ಇವಾಗಿನ ಲೇಟೆಸ್ಟ್ ಟೆಕ್ನಾಲಜೀಸ್ ಏನೇನಿದೆಯೋ ಅದು ಯೂಸ್ ಮಾಡಿಕೊಂಡ್ರೆ ನಿಮಗೆ ಲೇಬರ್ ಸಮಸ್ಯೆಗಳು ಬರೋದಿಲ್ಲ. ಒಂದು ತೆಂಗಿನ ಸಸಿಯಿಂದ ಇನ್ನೊಂದು ತೆಂಗಿನ ಸಸಿಗೆ 36 ಅಡಿ ಗ್ಯಾಪಲ್ಲಿ ಹಾಕ್ಕೊಂಡಿದ್ದೀವಿ. ನಮಗೆ ಒಂದು ಎಕರೆಗೆ ಇಲಾಖೆ ಕಡೆಯಿಂದ ಅಪ್ಲೈ ಮಾಡಿ ಸಬ್ಸಿಡಿ, ಆಫ್ಟರ್ ಸಬ್ಸಿಡಿ ನಮಗೆ 43,000 ರೂಪಾಯಿ ಚಾರ್ಜ್ ಮಾಡಿದ್ರು. ಈ 2 ಎಕರೆಗೆ ಸುಮಾರು ಒಂದು 450 ನಲ್ಲಿಗಳಿದ್ದಾವೆ.
ಮಾಡಿದ್ವಿ. ಒಂದ್ಸತಿ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಕೋಣ ಅಂತ ಹೇಳಿ ಈ ತರ ಡ್ರಿಪ್ ಸಿಸ್ಟಮ್ನ ಮಾಡ್ಕೊಂಡು ನೀರು ಬಿಡ್ತಾರೆ.
ನಮ್ಗೆ ಎಲ್ಲೆಲ್ಲಿ ಗಿಡಗಳು ಅವಶ್ಯಕತೆ ಇದೆಯೋ ಅಲ್ಲಿಗೆ ಅಲ್ಲಿಗೆ ಒಂದೊಂದು ಟ್ಯಾಪ್ ಮಾಡಿಸ್ಕೊಂಡಿದ್ದೀವಿ. ಸೊ ಅಲ್ಲಲ್ಲಿ ಒಂದೊಂದು ಗಿಡ ಹಾಕ್ತೀವಿ. ಸೊ ಗಿಡ ಹಾಕಿದ ತಕ್ಷಣ ಇಮ್ಮಿಡಿಯೇಟಾಗಿ ನಮಗೆ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. 2 ಅವರ್ ನೀರು ಬಿಟ್ಟರು ಸಾಕು ಸರ್, ಎಲ್ಲ ಗಿಡಗಳು ಸಫಿಷಿಯೆಂಟಾಗಿ ನೀರು ಹೋಗುತ್ತೆ. ಸೊ ಇವಾಗ ನಾವು 2 ಎಕರೆ ಏನಿಲ್ಲಿ ಹಣ್ಣಿನ ತೋಟ ಮಾಡ್ತಾಯಿದ್ದೀವಿ. ಸೊ ನೋಡಿ, ನಾವು ಒಂದು ತೆಂಗಿನ ಸಸಿಯಿಂದ ಇನ್ನೊಂದು ತೆಂಗಿನ ಸಸಿಗೆ 36 ಅಡಿ ಗ್ಯಾಪಲ್ಲಿ ಹಾಕ್ಕೊಂಡಿದ್ದೀವಿ. ಸೊ 4 ಮೂಲೆಗೂ 4 ತೆಂಗಿನ ಸಸಿ 36 ಅಡಿ 36 ಅಡಿ 36 ಅಡಿ ಈ ಥರ ಬರುತ್ತೆ. ಸೊ ನಮ್ಮ ಐಡಿಯಾ ಏನಂದರೆ, ಈ ತೆಂಗಿನ ಸಸಿ ಮಧ್ಯದಲ್ಲಿ ಸೊ ಪ್ರತಿ 9 ಅಡಿಗೆ ಒಂದು ಬಾಳೆ ಲೈನ್ ಹಾಕ್ಕೋಬೇಕು. 9 ಅಡಿಗೆ ಬಾಳೆ ಲೈನು. ಸೊ ಗಿಡದಿಂದ ಗಿಡಕ್ಕೆ 6 ಅಡಿ ಥರ ಬಾಳೆ ಹಾಕ್ಕೋಬೇಕಂತೀವಿ, 3 ಲೈನು. ಸೊ ಅದ್ರ ಮಧ್ಯದಲ್ಲಿ ಹಣ್ಣಿನ ಗಿಡ ಬರುತ್ತೆ. ಸೊ ಬಾಳೆ ಮಧ್ಯದಲ್ಲಿ ಅರ್ಶಿನ ಹಾಕಬೇಕು ಅಂತ ಇದ್ದೀವಿ. ಮತ್ತು ಬೇರೆ ಬೇರೆ ರೀತಿ ತರಕಾರಿ ಗಿಡಗಳನ್ನ ಹಾಕೋದು ಇದೆ. ಇವತ್ತಿನ ದಿವಸ ಏನಂದರೆ, ಒಂದು ಸರಿ ಮಾರ್ಕೆಟ್ಗೆ ಹೋದರೆ, ವಾರಕ್ಕೆ ನೀವು ಒಂದು ದಿವಸ ಹೋದ್ರೂ ಮಾರ್ಕೆಟ್ಗೆ ಒಂದು ತರಕಾರಿ, ನೀವು ಒಂದು ಸರಿ ತರಕಾರಿಗೆ ಆಗಲಿ ಒಂದು ಹಣ್ಣು ತಂದರೆ 1,000 ರೂಪಾಯಿ ಅಲ್ಲೇ ಹೋಗ್ಬಿಡುತ್ತೆ. ಸೊ ನೀವು ಆ 1,000 ರೂಪಾಯಿ ಕೊಟ್ಟು ನಿಮಗೆ ಒಳ್ಳೆಯದು ಆರೋಗ್ಯಕರವಾಗಿರೋದು ತಂದು ತಿಂತಾಯಿದ್ದೀರಂತ ಯಾರೂ ಗ್ಯಾರಂಟಿ ಕೊಡಲ್ಲ ನಿಮಗೆ. ಸೊ ಪ್ರತಿಯೊಂದಕ್ಕೂ ಕೆಮಿಕಲ್ ಹಾಕಿರ್ತಾರೆ. ಒಂದು ಆ್ಯಪಲ್ ತೊಗೊಳ್ಳಿ, ಆ್ಯಪಲ್ ಮೇಲೆ ವ್ಯಾಕ್ಸಿಂಗ್ ಮಾಡಿರ್ತಾರೆ. ಸೊ ನೀವು ಆ್ಯಪಲ್ ತಂದು ಸ್ವಲ್ಪ ವಾರ್ಮ್ ವಾಟ್ರಲ್ಲಿ, ಲ್ಯೂಕ್ ವಾರ್ಮ್ ವಾಟ್ರಲ್ಲಿ ಅದನ್ನು ಡಿಪ್ ಮಾಡಿ ತೆಗೀರಿ, ನಿಮಗೆ ವ್ಯಾಕ್ಸ್ ಬರುತ್ತೆ.
ಬಿಸಿನೀರಲ್ಲಿ
ಅಥವಾ ಒಂದು ನೈಫ್ ತೊಗೊಂಡು ಮೇಲ್ಗಡೆ ಸ್ಕ್ರೇಪ್ ಮಾಡಿ, ನಿಮಗೆ ವ್ಯಾಕ್ಸ್ ಸಿಗುತ್ತೆ.
ಕೆರೆದ್ರೆ
ಅದು ನೀವು ಆ ತೊಳಿದೆ ಅದನ್ನು ಸ್ಕ್ರೇಪ್ ಮಾಡದೆ ತಿಂದರೆ ಮಕ್ಕಳಿಗೆ ಆಗಲಿ ಯಾರಿಗೇ ಆಗಲಿ ಹೇಳ್ತಾರೆ, ಒಂದು ಸೇಬು ತಿಂದರೆ ಡಾಕ್ಟ್ರನ್ನ ದೂರ ಇಡುತ್ತೆ ಅಂತ.
ಮಕ್ಕಳಿಗೆ ಅಥವಾ ನಾವು ತಿಂದರೆ
ಇವಾಗ ಈ ಕಾಲ ಹೆಂಗಿದೆ ಅಂದರೆ, ಒಂದು ಸೇಬು ತಿಂದರೆ ಡಾಕ್ಟ್ರನ್ನ ಹೋಗಿ ದಿನ ನೋಡಬೇಕಾಗತ್ತೆ, ಆ ಥರ ಸಂದರ್ಭ ಇದೆ ಇವತ್ತು.
ಸೇಬೆ ತಿನ್ನಬೇಡಿ, ಡಾಕ್ಟ್ರ್ ಬೇಗ ಹೋಗ್ತೀರ.
ಸೊ ನಾವೇ ಬೆಳೆಯೋದ್ರಿಂದ ಇಲ್ಲಿ ನನಗೇನು ತುಂಬ ಅತಿಯಾಗಿ ಬೆಳಿಬೇಕು ಅನ್ನೋದು ಏನಿಲ್ಲ. ನನ್ನ ಮನೆಗೆ ಆಗಷ್ಟು ನಾನು ಬೆಳ್ಕೊಳ್ತೀನಿ, ನನ್ನ ಮನೆಗೆ ಬರೋರು ತಿನ್ನಷ್ಟು ನಾನು ಬೆಳ್ಕೊಳ್ತೀನಿ, ನನಗೆ ಅದು ಸಾಕು. ನನಗೆ ಹೋಗಿ ಮಾರ್ಕೆಟಲ್ಲಿ ನಾವೇ ದುಡ್ಡು ಕೊಟ್ಟು ನಾವೇ ವಿಷ ತಂದು ಸ್ಲೋ ಪಾಯ್ಸನ್ನ ನಾವು ತಿಂದು ನಮ್ಮ ಮಕ್ಳುಗಳಿಗೂ ತಿನ್ನಿಸೋಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಅನುಭವ. ಇಲ್ಲಿ ನಾವು ನೋಡ್ದಂಗೆ ಊರಲ್ಲಿ ತುಂಬ ಜನ ತುಂಬ ಜಮೀನುಗಳಿದೆ. ಇವಾಗ ಒಂದು 5 ಎಕರೆ ಜಮೀನಿದೆ ಅಂದರೆ ಒಂದು 2 ಎಕರೆ ಮಾತ್ರ ಮಾಡೋಕ್ಕಾಗುತ್ತೆ. ಯಾಕೆಂದರೆ ಅವರು ಇದನ್ನೇ ಹೇಳ್ತಾರೆ, ನಮಗೆ ಕೆಲಸದವರಿಲ್ಲ, ಲೇಬರ್ ಪ್ರಾಬ್ಲಮ್ಮು, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತೀವಿ ಅಂತ.
ಲೇಬರ್ ಪ್ರಾಬ್ಲಮ್,
5 ಎಕರೆ ಜಮೀನಿರು ಕೂಡ ಬೆಳಗ್ಗೆನೋ ಸಾಯಂಕಾಲನೋ ಮಾರ್ಕೆಟ್ಗೆ ಹೋಗ್ಬಿಟ್ಟು ತರಕಾರಿ ಎತ್ಕೊಂಡು ಬಂದು ತಿಂತಾರೆ.
ತರಕಾರಿ ತಗೊಂಡು
ಇದು ಹಳ್ಳಿಗಳಲ್ಲಿರೋಂಥ ವಿಪರ್ಯಾಸ. ಯಾಕಂದರೆ ಅವ್ರ ಮನೆಗಾಗಷ್ಟು ಕೂಡ ಅವ್ರು ತರಕಾರಿ ಬೆಳ್ಕೊಳ್ಳಲ್ಲ ಹಳ್ಳಿಗಳಲ್ಲಿ. ದಯವಿಟ್ಟು ನಿಮ್ಮ ಮನೆಗಾಗಷ್ಟು ತರಕಾರಿನ ನೀವೇ ವಿಷ ಹಾಕದೆ ಒಳ್ಳೆ ತರಕಾರಿನ ಬೆಳ್ಕೊಂಡು ನೀವೇ ತಿನ್ನಿ. ಇದು 2 ಎಕರೆಗೆ ನಾವು 12 ಅಡಿ ಅಂದರೆ ಈ ನಲ್ಲಿಯಿಂದ ಆ ನಲ್ಲಿಗೆ 2 ನಲ್ಲಿಗೆ 12 ಅಡಿ ಗ್ಯಾಪ್ನಲ್ಲಿ ಹಾಕ್ಸ್ಕೊಂಡಿದ್ದೀವಿ. 12ರಿಂದ 15 ಅಡಿ ಇರ್ಬೋದು ಅಪ್ರಾಕ್ಸಿಮೇಟ್ ಆಗಿ. ಸೊ ನಮ್ಮ ಟೋಟಲ್ ಈ 2 ಎಕರೆಗೆ ಸುಮಾರು ಒಂದು 450 ನಲ್ಲಿಗಳಿದ್ದಾವೆ. ಸೊ ನಮಗೆ ಮೇಯ್ನು ಈ ನಲ್ಲಿ ಯಾಕೆ ಹಾಕ್ಸಿದ್ದೀವಿ ಅಂದರೆ, ನಾವು naturalfarming ಮಾಡ್ತಾ ಇರೋದ್ರಿಂದ ನಮಗೊಂದು 2 ವರ್ಷ ಈ ತೆಂಗಿನ ಸಸಿ 2 ವರ್ಷ, 3 ವರ್ಷ ಅಥವಾ 5 ವರ್ಷ ಆದಮೇಲೆ ಅದು ಮೋಸ್ಟ್ಲಿ ಪೈಪ್ ಡ್ಯಾಮೇಜ್ ಆಗ್ಬೋದು, ಆಗದೇನೂ ಇರ್ಬೋದು. ನಮ್ಗೆ ಅಲ್ಲಿವರೆಗೂ ಏನು ಬೇಕಾಗಿಲ್ಲ. ಸೊ ಈ ಸಿಸ್ಟಮಿಂದ ನಮಗೆ ಇಮ್ಮಿಡಿಯೇಟಾಗಿ ಗಿಡಗಳಿಗೆ ನೀರು ಬೇಕು. ಸೊ ಗಿಡಗಳು ಸ್ವಲ್ಪ ಬಲಿಷ್ಠ ಆಗೋವರೆಗೂ, ಸ್ಟ್ರಾಂಗ್ ಆಗೋವರೆಗೂ ನಮಗೆ ನೀರು ಬೇಕು, ನೀರಿನ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಮತ್ತು ನಮಗೆ naturalfarming ಮಾಡೋದ್ರಿಂದ ಇದೆಲ್ಲ ಮಲ್ಚಿಂಗ್ ಶುರು ಮಾಡ್ಕೊಳ್ತೀವಿ ನಾವು. ಇವಾಗ ಸದ್ಯದಲ್ಲಿ tapsystem ಹಾಕೋದಕ್ಕೋಸ್ಕರ ಎಲ್ಲ ಡ್ರೈನ್ ಮಾಡಿದ್ದಾರೆ. ಸೊ ಹಂಗಾಗಿ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಕಾಣಿಸ್ತದೆ. ಇನ್ನೊಂದು 6 ತಿಂಗಳಷ್ಟರಲ್ಲಿ ಇದೆಲ್ಲ ಫುಲ್ ಕಂಪ್ಲೀಟಾಗಿ ಗ್ರೀನ್ ಆಗುತ್ತೆ. ಸರ್, ಇದು tapsystem ಏನಿದೆ, ಈ tapsystem ಬಂದು ನೋಡಿ, ಇದು ನಮ್ಮದು ಮೇನ್ ಲೈನ್. ಈ ಮೇನ್ ಲೈನಿಂದ 1.5 ಇಂಚ್ ಪೈಪ್ನ ತೊಗೊಂಡು ಪ್ರತಿಯೊಂದು ಟ್ಯಾಪು ಕನೆಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿಂದ ಸ್ಟ್ರೈಟ್ 1.5 ಇಂಚ್ ಪೈಪು ಆ ಬದು ಏನಿದೆ ಅಲ್ಲಿವರೆಗೂ ಹೋಗಿದೆ. ಆ ಪೈಪಿಂದ ಒಂದೊಂದೇ ಲೈನು ಒಳಗಡೆ ಕನೆಕ್ಷನ್ ಮಾಡಿದ್ದಾರೆ. ಸೊ ಒಂದು ಪೈಪಿಂದ ಇನ್ನೊಂದು ಪೈಪ್ಗೆ 12ರಿಂದ 15 ಅಡಿ ಗ್ಯಾಪ್ ಇದೆ. ಸೊ ನಮ್ಗೆ ಎಲ್ಲೆಲ್ಲಿ ಗಿಡಗಳು ಅವಶ್ಯಕತೆ ಇದೆಯೋ ಅಲ್ಲಿಗೆ ಅಲ್ಲಿಗೆ ಒಂದೊಂದು ಟ್ಯಾಪ್ ಮಾಡಿಸ್ಕೊಂಡಿದ್ದೀವಿ. ಸೊ ಅಲ್ಲಲ್ಲಿ ಒಂದೊಂದು ಗಿಡ ಹಾಕ್ತೀವಿ. ಸೊ ಗಿಡ ಹಾಕಿದ ತಕ್ಷಣ ಇಮ್ಮಿಡಿಯೇಟಾಗಿ ನಮಗೆ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಇಮ್ಮಿಡಿಯೇಟಾಗಿ ಟ್ಯಾಪ್ ಆನ್ ಮಾಡಿದ್ರೆ ನೀರು ಬರುತ್ತೆ. ಸೊ ನೀವು ಪ್ರತಿದಿನ ಎಲ್ಲ ಟ್ಯಾಪ್ನು ಆನ್ ಮಾಡಬೇಕು, ಆಫ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದು ಮಾಡಿಸಿದ್ಮೇಲೆ ಒಂದು ಸರಿ ನೀರು ಆನ್ ಮಾಡಿಕೊಂಡು ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ನೀರು ಬೇಕು ಅಷ್ಟು ನಾವು ಟ್ಯಾಪ್ ಕಂಟ್ರೋಲ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಸಾಕು. ಸೊ 3ರಿಂದ 4 ದಿವಸ ಅಥವಾ 4ರಿಂದ 5 ದಿವಸಕ್ಕೆ ಒಂದು ಸರಿ ಆನ್ ಮಾಡಿ ಒಂದು 2 ಅವರ್ ಆನ್ ಮಾಡಿದ್ರು ನಮ್ಮ ಎಲ್ಲ ಗಿಡಗಳಿಗೂ ಹೋಗುತ್ತೆ, ನೀರು ಹೋಗುತ್ತೆ. ಸೊ ನೀರು ಎಲ್ಲೂ ವೇಸ್ಟ್ ಆಗೋದಿಲ್ಲ. ಮೇಯ್ನ್ ಇದರಲ್ಲಿ ಅದೊಂದು ಉಪಯೋಗ ಇದೆ, ನೀರು ವೇಸ್ಟ್ ಆಗೋದಿಲ್ಲ. ಮತ್ತು ಯಾವುದೇ ರೀತಿ ಲೇಬರ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇದರೊಳಗೆ. ಜಸ್ಟ್ ಬಂದು ಒಂದು ಗೇಟ್ ವಾಲ್ ಆನ್ ಮಾಡಬೇಕು. ನಮ್ಮದು ಟೋಟಲ್ 4 ಗೇಟ್ ವಾಲ್ ಇದೆ. ಒಂದು ಗೇಟ್ ವಾಲ್ ಆದಮೇಲೆ ಒಂದು ಗೇಟ್ ವಾಲ್ ಆನ್ ಮಾಡಿ 2 ಅವರ್ ನೀರು ಬಿಟ್ಟರು ಸಾಕು ಸರ್, ಎಲ್ಲ ಗಿಡಗಳಿಗೂ ಸಫಿಷಿಯೆಂಟಾಗಿ ನೀರು ಹೋಗುತ್ತೆ. ಸೊ ವಾರದಲ್ಲಿ ಒಂದು ದಿವಸ ಅಥವಾ 2 ದಿವಸ ಈ ಕೆಲಸ ನಾವು ಮಾಡಿಕೊಂಡ್ರೆ ನಮ್ಮ ಇಡೀ 2 ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಸೊ ನಾನು ಇದನ್ನು ಹೇಳ್ತಾ ಇದ್ದು, ಲೇಬರ್ ಸಮಸ್ಯೆ ಬರುತ್ತೆ. ಸೊ ಈ ಥರ ಇವಾಗಿನ ಲೇಟೆಸ್ಟ್ ಟೆಕ್ನಾಲಜೀಸ್ ಏನೇನಿದೆಯೋ ಅದು ಯೂಸ್ ಮಾಡಿಕೊಂಡ್ರೆ ನಿಮಗೆ ಲೇಬರ್ ಸಮಸ್ಯೆಗಳು ಬರೋದಿಲ್ಲ. ನಿಮಗೆ ತೆಂಗಿನ ಸಸಿ ಸುತ್ತ ಕಳೆ ಕೀಳ್ಸ್ಕೋಬೇಕಂದಾಗ ಯಾವಾಗಲೂ ತಿಂಗ್ಳಿಗೆ ಒಂದು ಸರಿನೋ 2 ತಿಂಗ್ಳಿಗೆ ಒಂದು ಸರಿನೋ ಒಂದು ಇಬ್ಬರು ಲೇಬರ್ ಕರ್ಕೊಂಡ್ಬಿಟ್ರೆ ಒಂದು ದಿವಸ ಎಲ್ಲ ಕ್ಲೀನ್ ಮಾಡಿಬಿಡ್ತಾರೆ, ಎಲ್ಲ ಗಿಡಗಳ ಸುತ್ತನೂ ಕ್ಲೀನ್ ಮಾಡಿಕೊಡ್ತಾರೆ, ಸಾಕಾಗುತ್ತೆ ಸರ್. ಇದು ಎಲ್ಲ ಖರ್ಚು, ಈ tapsystem ಖರ್ಚು ನೋಡೋಕ್ಕೋದ್ರೆ ನಮಗೆ ಒಂದು ಎಕರೆಗೆ ಇಲಾಖೆ ಕಡೆಯಿಂದ ಅಪ್ಲೈ ಮಾಡಿ ಸಬ್ಸಿಡಿ, ಆಫ್ಟರ್ ಸಬ್ಸಿಡಿ ನಮಗೆ 43,000 ರೂಪಾಯಿ ಚಾರ್ಜ್ ಮಾಡಿದ್ರು ಒಂದು ಎಕರೆಗೆ. ಅಂದರೆ ಅವರೇ ಮಟೀರಿಯಲ್ ತರ್ತಾರೆ, ಅವರೇ ಎಲ್ಲ ಫಿಕ್ಸ್ ಮಾಡಿ ಕೊಟ್ಟೋಗ್ತಾರೆ. ಮತ್ತು ಅದು ಬಿಟ್ಟರೆ ಖರ್ಚು ಏನಂದರೆ ಇದಕ್ಕೆ ಟ್ರೆಂಚ್ ಹೊಡ್ಸ್ಕೊಡ್ಬೇಕಾಗತ್ತೆ, ಅದು ನಮ್ಮ ಖರ್ಚಾಗುತ್ತೆ. ಈ ಒಂದು ಎಕರೆಗೆ ಸುಮಾರು ಒಂದೂವರೆ ದಿವಸ JCB ಖರ್ಚು ಬೀಳ್ಬೋದು. ಸೊ ಅಷ್ಟೇ ಸರ್, ಒಂದು 2 ದಿವಸ JCB ಖರ್ಚಾಗುತ್ತೆ. ಇನ್ನು 43,000 ರೂಪಾಯಿ ಟ್ಯಾಪ್ ಸಿಸ್ಟಮ್ಗಾಯಿತು. ಇದು ಕಾಸ್ಟ್ ವೈಸ್ ನೋಡೋಕ್ಕೋದ್ರೆ ಸರ್ ಕೆಲವ್ರಿಗೆ ಇದು ತುಂಬ ಜಾಸ್ತಿ ಅನಿಸ್ಬೋದು, ಕೆಲವ್ರಿಗೆ it's okay fine ಅನ್ಬೋದು. ನಮಗೆ ಏನು ಸಮಸ್ಯೆ ಆಗಿತ್ತು ಅಂದರೆ ಮುಂಚೆ ಇಲ್ಲಿ ಗಿಡಗಳಿಗೆ ನೀರನ್ನು ಹಾಕೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿತ್ತು. ಸೊ ನಾವು ಪೈಪ್ ಇಟ್ಕೊಂಡು ಪ್ರತಿಯೊಂದು ಗಿಡದ ಹತ್ರ ಹಾಕ್ಬೇಕಿತ್ತು, ಇಲ್ಲ ಕಾಲುವೆ ಸಿಸ್ಟಮ್ ಮಾಡಿಸಿ ಹಾಕ್ಬೇಕಿತ್ತು. ಏನಂದರೆ ಇವಾಗ ನೋಡ್ತಿರೋ ಥರ ಮುಂಚೆ ಇರಲಿಲ್ಲ. ಒಂದು ಕಾಲುವೆ ಸಿಸ್ಟಮ್ ಮಾಡಿಸ್ಬೇಕಂದ್ರೆ ಒಂದು ಕಡೆ ಹಳ್ಳ, ಒಂದು ಕಡೆ ದಿಣ್ಣೆ, ಆ ಥರ ಇತ್ತು. ಸೊ ಏನೇ ಮಾಡಿದ್ರು JCB ತಂದು ಮತ್ತೆ ಮಟ್ಟ ಮಾಡಿಸಿ ಎಲ್ಲ ಮಾಡಬೇಕಿತ್ತು. ಸೊ ಅದೆಲ್ಲ ನೋಡ್ಕೊಂಡಾಗ ನಮ್ಗೆ ಅನಿಸಿದ್ದು ಇದು ಪೈಪ್ ಸಿಸ್ಟಮ್ ಮಾಡಿಕೊಂಡ್ರೆ ಇದು ಪರ್ಮನೆಂಟ್ ಆಗಿರುತ್ತೆ.
ಸೊ ನಮ್ಮದು ಆ್ಯಕ್ಚುಲಿ ಇದು ಬಂದು ಫುಲ್ಲು ಕಲ್ಲು ಭೂಮಿ, ದಪ್ಪ ದಪ್ಪ ಬೋರ್ಡರ್ಸ್, ನೀವು ಎಲ್ಲಿಂದ ಎಲ್ಲಿ ನೋಡಿದ್ರು ಬೋರ್ಡರ್ಸೇ ಕಾಣಿಸುತ್ತೆ ನಿಮಗೆ. ಸೊ ಈ ಬೋರ್ಡರ್ಸ್ ಕಾರಣ ನಮಗೆ ನೀರು ಹಾಕೋದು ತುಂಬ ಕಷ್ಟ ಆಗ್ತಿತ್ತು. ಅದರಿಂದಾಗಿ ನಾವೇನು ಮಾಡಿದ್ವಿ, ಒಂದ್ಸತಿ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ ಡ್ರಿಪ್ ಸಿಸ್ಟಮ್ನ ಮಾಡ್ಕೊಂಡು ನೀರು ಬಿಡ್ತದೆ. ಇದಕ್ಕೆ ಮುಂಚೆ ಒಂದೊಂದು ಗಿಡಕ್ಕೂ ನೀರು ಹಾಕಬೇಕು ಅಂತಂದರೆ ಒಂದು ಪೈಪ್ ಇಟ್ಕೊಂಡು ಅವ್ರೊಂದು ಕಡೆ ನಾನೊಂದು ಕಡೆ ಎಳ್ಕೊಂಡು ಹೋಗ್ಬೇಕಿತ್ತು. ಆ ಎಳೆಯೋದು ಯಾರು ಇವಾಗ ಪೈಪ್ನ ಎಳ್ಕೊಂಡು ಓಡಾಡಿದ್ರು ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ ಅದ್ರ ಕಷ್ಟ ಏನಿರುತ್ತೆ ಅಂತ ಹೇಳ್ಬಿಟ್ಟು. It is not so easy. ಒಂದು ಪೈಪ್ನ ಎಳ್ಕೊಂಡು ಒಂದೊಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎತ್ಕೊಂಡು ಹೋಗೋದು it is not so easy. ಆ ಕಷ್ಟ ಎಲ್ಲ ಪಟ್ಟ ಮೇಲೆ ನಾವು ಡಿಸೈಡ್ ಮಾಡಿದ್ವಿ, ಓಕೆ ಈ ಥರ ಒಂದು ಹಾಕಿಸ್ಕೊಂಬೇಡ, ಬೆಸ್ಟ್ ಆಗುತ್ತೆ, ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಅಂದ್ಕೊಂಡು ಇದನ್ನ ಮಾಡ್ತಾ ಇದೀವಿ. ಇನ್ನೊಂದೇನು ಅಂತಂದ್ರೆ ಸರ್, ಬರೀ ನೀರು ಕಟ್ಟೋಕ್ಕೆ ನಮ್ಗೆ ಒಂದಿನ ಪೂರ್ತಿ ಆಗೋಗೋದು, ಬೇರೆ ಕೆಲ್ಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಿಲ್ಲ. ಮತ್ತು ನಮಗೆ ಸಮಸ್ಯೆ ಯಾವಾಗ ಬರ್ತಾ ಇತ್ತು ಅಂದರೆ ಕರೆಂಟಲ್ಲಿ ಸಮಸ್ಯೆ ಬರ್ತಿತ್ತು. ಈಗೇನೋ 9 ಗಂಟೆಯಿಂದ 4 ಗಂಟೆ ಕರೆಂಟ್ ಕೊಡ್ತಾರೆ ಒಂದು ವಾರ, ಇನ್ನೊಂದು ವಾರ 10 ಗಂಟೆಯಿಂದ 5 ಗಂಟೆ ಕರೆಂಟ್ ಕೊಡ್ತಾರೆ, ನಡೆದೋಗುತ್ತೆ ನಮಗೆ. ಮುಂಚೆ ಹಂಗೆ ಕೊಡ್ತಾ ಇರಲಿಲ್ಲ ಸರ್. ಬೆಳಗ್ಗೆ 9 ಗಂಟೆಯಿಂದ 1 ಗಂಟೆ ಮಾತ್ರನೇ ಕರೆಂಟ್ ಕೊಡ್ತಿದ್ರು. ಮತ್ತು ಮಧ್ಯರಾತ್ರಿನಲ್ಲಿ ಒಂದೊಂದ್ಸತಿ 12ರಿಂದ 3 ಗಂಟೆ ತನಕ ಕರೆಂಟ್ ಕೊಡ್ತಿದ್ರು, ಇಲ್ಲ 3 ಗಂಟೆಯಿಂದ 6 ಗಂಟೆ ತನಕ ಕರೆಂಟ್ ಕೊಡ್ತಿದ್ರು. ಆ ಟೈಮಲ್ಲಿ ಆ ಕತ್ತೆನಲ್ಲೆಲ್ಲ ಬಂದು ನೀರು ಕಟ್ಟಬೇಕಾಗಿ ಬರ್ತಿತ್ತು ನಮಗೆ ಸಮಸ್ಯೆ. ಸೊ ಆಗ ನಾವು ಡಿಸೈಡ್ ಮಾಡಿದ್ದು, ಓಕೆ ಫೈನ್, ಇದು ಬೇಡ ಅಂತ ಹೇಳಿ ನಾವು ಡಿಸೈಡ್ ಮಾಡಿ ಇದನ್ನು ಹಾಕಿಸ್ಕೊಳ್ಳೋಣ, ಇದು ಬೆಸ್ಟ್ ಆಗುತ್ತೆ, ಸೂಟ್ ಆಗುತ್ತೆ, ಮತ್ತೆ ಗಿಡ ಒಣಗಲ್ಲ, ನೆಮ್ಮದಿಯಾಗಿರ್ಬೋದು ನಾವು, ಇದು ಗಿಡ ಒಣಗದಿರೋ ಥರ ಕಾಪಾಡ್ಕೋಬೋದು ಅಂತ ಡಿಸೈಡ್ ಮಾಡ್ಕೊಂಡ್ವಿ ಸರ್.
ಈ ಪೈಪ್ ಸಿಸ್ಟಮ್ ಬಂದು ಅಲ್ಲಿ ಮೇನ್ ಗೇಟ್ ವಾಲ್ ಇದೆ, ಅಲ್ಲಿಂದ ಟ್ರೆಂಚ್ ಮಾಡಿ ಇಲ್ಲಿ ಒಂದು ಅರ್ಧ ಇಂಚು ಪೈಪು ಫುಲ್ಲು ಲೆಂತ್ ಹೋಗಿದೆ, ನಮ್ಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಹೋಗಿದೆ. ಸೊ ಅದಕ್ಕೆ ಪೈಪ್ಗೆ ಒಂದು ಕೆಳಗಡೆ ಒಂದು ಟೀ ಹಾಕಿ ಈ ಪೈಪ್ನ ಮೇಲೆ ಇಟ್ಟು ಅದಕ್ಕೆ ಒಂದು ಬೆಂಡ್ ಹಾಕಿ ಇದು ಹಾಕಿ ಟ್ಯಾಪ್ ಕನೆಕ್ಷನ್ ಮಾಡಿದ್ವಿ. ಏನಿಲ್ಲ ಸರ್, ಸಿಂಪಲ್. ಇದು ಟ್ಯಾಪ್ನ ತಿರುಗಿಸಿದ್ರೆ ಬರುತ್ತೆ. ತುಂಬ ಸಮಯ ಉಳೀತು ನಮಗೆ. ಗಿಡಗಳಿಗೆ ಯಾವುದಕ್ಕೆ ಎಷ್ಟು ನೀರು ಬೇಕೋ ಎಕ್ಸಾಕ್ಟಾಗಿ ಅಷ್ಟೇ ಕೊಡ್ಬೋದು. ಒಂದು ಗಿಡಕ್ಕೆ ಜಾಸ್ತಿ ಆಯಿತು ಕಮ್ಮಿ ಆಯಿತು ಆ ಥರನೇ ಏನಿಲ್ಲ. ತುಂಬ ಉಪಯುಕ್ತ ಅಂತ ನಮಗನ್ನಿಸ್ತು ಸರ್.
ತುಂಬ ಚೆನ್ನಾಗಿದೆ ಈ ಸಿಸ್ಟಮ್, ತುಂಬ ಇಷ್ಟ ಆಯಿತು ಸರ್. ಇದು ಜಮೀನಲ್ಲಿ ತೋಟ ಮಾಡೋಕ್ಕೆ ಬಯಸೋಂಥವ್ರು, ಈ ಹೊಸ್ದಾಗಿ ಮಾಡೋಂಥವ್ರಾಗಿದ್ದರೆ ನೋಡಿ, ನಮ್ಮ ಜಮೀನು 3 ಸ್ಟೆಪ್ ಇದೆ. ಇಲ್ಲಿ ಕೆಳಗಡೆ ಒಂದು ಸ್ಟೆಪ್ ಇದೆ, ಇಲ್ಲೊಂದು ಸ್ಟೆಪ್ ಇದೆ, ಇಲ್ಲೊಂದು ಸ್ಟೆಪ್ ಇದೆ. ಸೊ ಜಮೀನು ಮಾಡಿಸುವಾಗ ನೀವು ಎಲ್ಲ ಜಮೀನು ಒಂದೇ ಮಟ್ಟದಲ್ಲಿ ಕಾಣಿಸ್ಲಿ ಅಂತ ನೀವೇನಾದರೂ ಎಲ್ಲದನ್ನು ಒಂದೇ ಮಟ್ಟ ಮಾಡ್ಸೋಕ್ಕೋದ್ರೆ ಅದು ತಪ್ಪಾಗುತ್ತೆ. ಯಾಕಂದರೆ ಮಣ್ಣು ಮೇಲ್ಗಡೆದು ಕೆಳಗಡೆ, ಕೆಳಗಡೆ ಮಣ್ಣು ಮಿಕ್ಸ್ ಆಗಿ ನೆಕ್ಸ್ಟ್ ನಿಮ್ಮ ಮಣ್ಣು ಹಾಳಾಗೋಂಥ ಚಾನ್ಸಸ್ ತುಂಬ ಇದೆ. ಹಾಳಾಗೋದು ಅಂದರೆ ಇನ್ the sense ಫಲವತ್ತಾಗಿರೋದೆಲ್ಲ ಕೆಳಗಡೆ ಹೋಗ್ಬೋದು, ಕೆಳಗಡೆ ಇರೋಂಥ ಮಣ್ಣು ಮೇಲ್ಗಡೆ ಬಂದು ಗಿಡಗಳ ಬೆಳವಣಿಗೆ ಕಮ್ಮಿ ಆಗ್ಬೋದು ಅಥವಾ ಕುಂಠಿತ ಆಗ್ಬೋದು. ಸೊ ಮತ್ತೆ ನೀವು ಆ ಮಣ್ಣನ್ನು ರೆಡಿ ಮಾಡಬೇಕಂದ್ರೆ ತುಂಬಾ ಪ್ರಯತ್ನ ಪಡಬೇಕಾಗತ್ತೆ, ತುಂಬ ಗೊಬ್ಬರ ಹಾಕಬೇಕಾಗತ್ತೆ, ಟೈಮ್ ಕೂಡ ಹಿಡಿಬೋದು ಮಣ್ಣನ್ನು ಡೆವಲಪ್ ಮಾಡೋದಕ್ಕೆ.
ಖರ್ಚು ಮಾಡಬೇಕು.
ಸೊ ನನ್ನ ಸಜೆಷನ್, ನನ್ನ ಅನಿಸಿಕೆ ಏನಂದರೆ, ನಿಮ್ಮ ತೋಟ ಹೆಂಗಿದೆಯೋ ಹಾಗೇ ಬಿಟ್ಬಿಡಿ. ತೋಟ ಮಾಡೋಂಥವ್ರು ಎಸ್ಪೆಷಲಿ ಪರ್ಟಿಕ್ಯುಲರ್ಲಿ ತೋಟ ಮಾಡೋಂಥವ್ರಿಗೆ ಒಂದು ಈ ಥರ tapsystem ಆದ್ರು ಮಾಡ್ಕೋಬೋದು, ಇಲ್ಲ ಡ್ರಿಪ್ ಸಿಸ್ಟಮ್ ಆದರೂ ಹಾಕೋಬೋದು. ಸೊ ಇವೆರಡು ಮಾಡೋದ್ರಿಂದ ನಿಮ್ಮ ತೋಟ ಮಟ್ಟ ಮಾಡಬೇಕನ್ನೋ ಅವಶ್ಯಕತೆ ಎಲ್ಲೂ ಇಲ್ಲ, ಅವಶ್ಯಕತೆಯೇ ಇಲ್ಲ. ಸೊ ನೀವು ಆ ಥರ ಮಟ್ಟ ಮಾಡಿಸಿದ್ರೆ ನಿಮಗೆ ಅನಾವಶ್ಯಕ ಖರ್ಚು ಅನಿಸುತ್ತೆ. ಅದು ನಮ್ಮ ಜಮೀನಲ್ಲಿ ನೀವು ಎಲ್ಲಿ ನೋಡಿದ್ರು ಬೇವಿನ ಮರಗಳು ಕಾಣಿಸುತ್ತೆ. ಸೊ ನಾವು ಬೇವಿನ ಮರಗಳನ್ನ ಯಾವುದೂ ಕಟ್ ಮಾಡಿಸಿಲ್ಲ ಇಲ್ಲಿ. ಬೇವಿನ ಮರಗಳಿಂದ ತುಂಬ ಉಪಯೋಗ ಇದೆ. ಬೇವಿನ ಎಲೆ ಇರ್ಬೋದು, ಬೇವಿನ ಬೀಜ ಇರ್ಬೋದು, ಅಥವಾ ಬೇವಿನ ಮರನೇ ಇರ್ಬೋದು. ಸೊ ಫರ್ನಿಚರ್ಗಳಿಗೆ ಬೇವಿನ ಮರ ಯೂಸ್ ಆಗುತ್ತೆ. ಬೇವಿನ ಎಲೆಗಳಲ್ಲಿ ಮೆಡಿಸನ್ ಕ್ವಾಲಿಟಿ ಇದೆ. ಬೇವಿನ ಬೀಜದಲ್ಲಿ ಎಣ್ಣೆ ತೆಗಿತಾರೆ, ನಿಮಗೆ ಬೇವಿನ ಹಿಂಡಿ ಕೂಡ ಸಿಗುತ್ತೆ. ಸೊ ಎಲ್ಲ ಇರೋಂಥ ಬೇವಿನ ಮರ ತುಂಬ ಉಪಯುಕ್ತ. ಮೇಯ್ನ್ ಏನಂದರೆ, ನೀವು ಬೇವಿನ ಮರದ ಕೆಳಗಡೆ ಏನು ಉಸಿರಾಡ್ತೀರ ಅದರಲ್ಲಿ ಮೆಡಿಸನ್ ಕ್ವಾಲಿಟೀಸ್ ಇದೆ, ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ದೇಶದಲ್ಲಿ ಅತಿ ಮುಖ್ಯವಾಗಿ ಬೇವಿನ ಮರ ಎಲ್ಲ ಕಡೆ ಕಾಣಸಿಗುತ್ತೆ. ಸೊ ತುಂಬ ಉಪಯುಕ್ತ ಇದೆ ಬೇವಿನ ಮರ. ಸೊ ಅನಾವಶ್ಯಕ ಅಂದ್ಬಿಟ್ಟು ಯಾರು ಕಡಿಸಿ ಹಾಳು ಮಾಡಬೇಡಿ, ಅದರಿಂದ ತುಂಬ ಉಪಯೋಗ ಇದೆ.